Hi ವೀಕ್ಷಕರೇ, ನಾನು doctor Anitha Manoj, fertility specialist. ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ovulatory disorders and causes for infertility ಅಂತ ಹೇಳ್ಕೊಂಡ್ವಿ. ಅದಕ್ಕೆ ಟ್ರೀಟ್ಮೆಂಟ್ ಅಂತ ಬಂದಾಗ, ಅಂದರೆ for example first one hypogonadotropic hypogonadism, where there will be deficiency F S H, L H ಇವೆಲ್ಲ ಹಾರ್ಮೋನ್, ಸೆಂಟ್ರಲ್ ಹಾರ್ಮೋನ್ಸ್ ಡೆಫಿಷಿಯೆಂಟ್ ಆಗಿರೋರಿಗೆ ಓವುಲೇಷನ್ ನಡೀತಾ ಇರಲ್ಲ. ಸೊ ಅಂಥವ್ರಿಗೆ ಟ್ರೀಟ್ಮೆಂಟ್ ಏನು? ಅವ್ರಿಗೇನಾದರೂ ಜನರಲ್ ಕಾಸಸ್ ಏನಾದರೂ ಇತ್ತು ಅಂದರೆ, ಅಂದರೆ ವೆಯ್ಟ್ ಗೇನ್ ಜಾಸ್ತಿ ಇತ್ತು, ಇಲ್ಲ ಬೇರೆ ಏನಾದರೂ ಥೈರಾಯ್ಡ್ ಡಿಸ್ಟರ್ಬೆನ್ಸಸ್ ಇತ್ತು, ಶುಗರ್ಸ್ ಇತ್ತು, ಇವೆಲ್ಲ ಕರೆಕ್ಟ್ ಮಾಡಿಕೊಂಡು ಅದ್ರ ಜೊತೆ ಡಯಟು, ಎಕ್ಸಸೈಸು, ಹೆಲ್ದಿ ಲೈಫ್ ಸ್ಟೈಲ್ಸನ್ನು ಕರೆಕ್ಟ್ ಮಾಡಿಕೊಂಡು, ಪ್ಲಸ್ ಸೆಂಟ್ರಲ್ ಹಾರ್ಮೋನ್ಸ್ ಯಾವ ಹಾರ್ಮೋನ್ಸ್ ಡಿಪ್ಲೀಷನಲ್ಲಿದೆಯೋ, ಕಡಿಮೆ ಇದೆಯೋ ಆ ಹಾರ್ಮೋನ್ಸನ್ನು ರಿಪ್ಲೇಸ್ಮೆಂಟ್ ಮಾಡಿದಾಗ, ಆ ಹಾರ್ಮೋನ್ಸ್ ಮುಖಾಂತರ ಟ್ರೀಟ್ಮೆಂಟ್ ಕೊಟ್ಟಾಗ ಅವ್ರು ರೆಸ್ಪಾಂಡ್ ಮಾಡಿ ಓವರೀಸ್ ಡೆವಲಪ್ ಆಗಿ, ಫಾಲಿಕಲ್ಸ್ ಡೆವಲಪ್ ಆಗಿ ಎಗ್ ರಿಲೀಸ್ ಆಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದ್ರ ಜೊತೆ ಗ್ರೋತ್ ಹಾರ್ಮೋನ್ ಆಗಲಿ, ಎಫ್ ಎಸ್ ಎಚ್ ಆಗಲಿ, ಎಲ್ ಎಚ್ ಆಗಲಿ. ಇನ್ನು ಸೆಕೆಂಡ್ ಕ್ಯಾಟಗರಿಗೆ ಬಂದಾಗ where central hormones are high but the end organ ovary ಬಂದು, ಅಂಡಾಶಯ ಬಂದು ರೆಸ್ಪಾಂಡ್ ಮಾಡ್ತಾ ಇರಲ್ಲ. ಇಂಥವ್ರಿಗೆ ಕಾರಣಗಳು ಹಲವಾರಿದ್ದಾಗ ಅಂಡಾಶಯ ಏನಕ್ಕೆ ರೆಸ್ಪಾಂಡ್ ಮಾಡ್ತಾ ಇರಲ್ಲ ಅನ್ನೋದು ನೋಡ್ತಿರ್ಬೇಕು. May be P C O D causes ಇದ್ದರೆ ಅದಕ್ಕೆ ಡ್ರಿಲ್ಲಿಂಗ್ ಮಾಡೋದು, ಇಲ್ಲ ಸಪ್ಲಿಮೆಂಟ್ಸ್ ಏನಾದರೂ ಕೊಡೋದು, ಇಲ್ಲ ವೆಯ್ಟ್ ಗೇನ್ ಜಾಸ್ತಿ ಇದ್ದಾಗ ಸಣ್ಣ ಆಗೋದು, ಎಕ್ಸಸೈಸ್ ಮಾಡೋದು, ಬಿ ಎಮ್ ಐ ಕಡಿಮೆ ಮಾಡ್ಕೊಳ್ಳೋದು, ಇದರಿಂದ ಡೆಫಿನೆಟ್ಲಿ ಇವ್ರಿಗೂ ಇಂಪ್ರೂವ್ಮೆಂಟ್ ಇರುತ್ತೆ. ಮತ್ತು ಥರ್ಡ್ ಒನ್ ಲೈಕ್ ಪ್ರೊಲ್ಯಾಕ್ಟಿನಿಮಿಯಾ, ಅಂದರೆ ಹೈಪರ್ ಪ್ರೊಲ್ಯಾಕ್ಟಿನಿಮಿಯಾ, ಪ್ರೊಲ್ಯಾಕ್ಟಿನ್ ಲೆವೆಲ್ಸ್ ಜಾಸ್ತಿ ಇದ್ದಾಗಲೂ ಸರಿ ಓವುಲೇಟ್ರಿ ಸೈಕಲ್ಸ್ ಆಗಲ್ಲ, ಅನೋವುಲೇಷನ್ ಇರುತ್ತೆ. ಸೊ ಇವರಿಗೆ ಪ್ರೊಲ್ಯಾಕ್ಟಿನ್ ಲೆವೆಲ್ಸ್ ಚೆಕ್ ಮಾಡಿಕೊಂಡು ಪ್ರೊಲ್ಯಾಕ್ಟಿನ್ ಲೆವೆಲ್ಸ್ನ ನಾರ್ಮಲೈಸ್ ಮಾಡ್ಕೋಬೇಕು ಮೆಡಿಕೇಷನ್ಸಿಂದ, ಲೈಕ್ ಕ್ಯಾಬರ್ಗೋಲಿನ್ ಆರ್ ಬ್ರೋಮೋಕ್ರಿಪ್ಟಿನಿಂದ ನಾರ್ಮಲೈಸ್ ಮಾಡಿಕೊಂಡಾಗ ನ್ಯಾಚುರಲಾಗಿ ಸೈಕಲ್ಸ್ ರೆಗ್ಯುಲರೈಸ್ ಆಗೋಕ್ಕೆ ಶುರು ಆಗುತ್ತೆ. ಆವಾಗ ಓವುಲೇಷನ್ನು ಸ್ಪಾಂಟೇನಿಯಸ್ ಆಗಿ ನಡೆಯೋಕ್ಕೆ ಶುರು ಆಗುತ್ತೆ. Then it improves the fertility outcome also. So other than this ovulatory disorders, ಇದಲ್ಲದೆ ಜನರಲ್ ಕಾಸಸ್ ಏನಾದರೂ ಇತ್ತು ಅಂದರೆ, ಅಂದರೆ ಒಬಿಸಿಟಿ, ವೆಯ್ಟ್ ಗೇನ್ ಜಾಸ್ತಿ ಇರೋದು, ಇಲ್ಲ ಥೈರಾಯ್ಡ್ ಡಿಸ್ಟರ್ಬೆನ್ಸಸ್ ಇರೋದು, ಇಂಥವ್ರಿಗೆ ಈ ಸೆಂಟ್ರಲ್ ಕಾಸಸ್ನೂ ಕರೆಕ್ಟ್ ಮಾಡ್ಕೊಂಡು ಹೋದಾಗ fertility outcome or fertility treatment will be very effective. Thank you.